ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಕೂಡ ಇದೆ. ಅದ್ರ ಜೊತೆಗೆ ನಮ್ಮ ಕಾಲೇಜಿನಲ್ಲಿಯೇ ಸಂಜೆ ಕಾಲೇಜ್ ಕೂಡ ಇದೆ. ಪ್ರತಿದಿನ 4:30ರಿಂದ ಅದು ಶುರುವಾಗುತ್ತೆ. ಈಗ ಅದು 4ನೇ ವರ್ಷ ಯಶಸ್ವಿಯಾಗಿ ನಡೀತಾ ಇದೆ. ಆ ಎರಡಕ್ಕೂ ಕೂಡ ನಾವೀಗ ಪ್ರವೇಶ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ರೀತಿ ಶಿವಮೊಗ್ಗದ ಹೃದಯ ಭಾಗದಲ್ಲಿರ್ತಕ್ಕಂಥ ನಮ್ಮ ಕಾಲೇಜು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಕಾಲೇಜು. ಅಲ್ಲಿ BA arts ಇದೆ, BCom ಇದೆ, BBA ಇದೆ, BSc ಇದೆ, ವಿಶೇಷವಾಗಿ BCA ಕೂಡ ಇದೆ. BCA ನಮ್ಮಲ್ಲಿ ಎಷ್ಟು ಮಹತ್ವ ಆಗಿದೆ ಅಂದರೆ, ಸುಮಾರು 300 ಇಂಟೇಕ್ ಇರ್ತಕ್ಕಂಥ ಕಾಲೇಜಲ್ಲಿ 700 750 ಅಪ್ಲಿಕೇಶನ್ಸು ಪ್ರತಿ ವರ್ಷ ಬರ್ತಾ ಇದೆ. ನಾವು ಅದು ಒಂದಕ್ಕೆ ಮಾತ್ರ ರೋಸ್ಟ್ರು ಮತ್ತು ಮೆರಿಟ್ ಲಿಸ್ಟನ್ನು ಮೇಂಟೈನ್ ಮಾಡ್ತಿದ್ದೇವೆ. ಈ ಸರಿ ಕೂಡ ಅಪ್ಲಿಕೇಶನ್ಸು ಈಗಾಗಲೇ ಸುಮಾರೊಂದು 170 ಅಪ್ಲಿಕೇಶನ್ಸು BCAಗೆ ಬಂದಿದೆ. ಹಾಗೆಯೇ ನಮ್ಮಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ಪೂರ್ಣಕಾಲಿಕ ಉಪನ್ಯಾಸಕರಿದ್ದಾರೆ. ಅದರಲ್ಲಿ ಅನೇಕರು ಪ್ರೊಫೆಸರ್ ಇದ್ದಾರೆ, ಡಾಕ್ಟ್ರೇಟ್ಸ್ ಆದವರು ಇದ್ದಾರೆ, ಸುಮಾರು 20-30 ವರ್ಷಗಳು ಅನುಭವಿಗಳಿದ್ದಾರೆ. ಹಾಗೆಯೇ 70ಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ನಮ್ಮ ಕಾಲೇಜಲ್ಲಿ ಇದ್ದಾರೆ. ಪಠ್ಯೇತರ ಚಟುವಟಿಕೆಗಳಾದಂಥ ಕಲ್ಚರ್ ಇದೆ, ಕ್ರೀಡೆಗಳಿದೆ, ಆಮೇಲೆ ರೋವರ್ಸ್ ರೇಂಜರ್ಸ್ ಇದೆ, ರೆಡ್ ಕ್ರಾಸ್ ಇದೆ, NSS ಇದೆ. ಈ ಸಾರಿ ವಿಶೇಷವಾಗಿ NCC ಘಟಕ ನಮ್ಮಲ್ಲಿ ಆರಂಭ ಆಗ್ತಾ ಇದೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಕಾಲೇಜಿನಲ್ಲಿ ಸುಮಾರು 50 ವಿದ್ಯಾರ್ಥಿಗಳಿರ್ತಕ್ಕಂಥ ಒಂದು ಘಟಕ ಅದು ಆರಂಭ ಆಗ್ತಾ ಇದೆ. ಹಾಗೆಯೇ ಹೆಣ್ಣು ಮಕ್ಕಳಿಗೆ ನಮ್ಮಲ್ಲಿ ಜಾಸ್ತಿ ಇರೋದರಿಂದ ಅವರ ಸುರಕ್ಷತೆಗಾಗಿ ಲೈಂಗಿಕ ದೌರ್ಜನ್ಯ ವಿರೋಧಿ ಘಟಕ ಕೂಡ ಇದೆ. ಆಮೇಲೆ ವರ್ಷಕ್ಕೆ 2 ಬಾರಿ ನಾವು ಪೋಷಕರ ಸಭೆಯನ್ನು ಕೂಡ ಕರಿತಿದ್ದೇವೆ. ಒಂದು ವಿಶೇಷ ಏನು ಅಂದರೆ, ಈ ಸರಿ ಜಿಲ್ಲಾ DHO ಅವ್ರ ಜೊತೆಗೆ ನಾವು MOU ಮಾಡಿಕೊಂಡು ಪ್ರತಿ ವಾರದಲ್ಲಿ 2 ದಿನ ಕೌನ್ಸಿಲಿಂಗನ್ನು ಮಾಡಲಿಕ್ಕೆ ಅವರು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ನಮ್ಮ ಕಾಲೇಜಿನ ಅನೇಕ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಅದು ಮಾನಸಿಕ ಸಮಸ್ಯೆಗಳಿರ್ಬೋದು, ಪೀರಿಯಾಡಿಕ್ ಸಮಸ್ಯೆಗಳಿರ್ಬೋದು, ಅಥವಾ ಬೇರೆ ಬೇರೆ.
ಇನ್ನೊಂದು ವಿಶೇಷವಾಗಿ 2011-12ನೇ ಇಸ್ವಿಯಿಂದ ನಿರಂತರವಾಗಿ ನಮ್ಮ ಕಾಲೇಜಲ್ಲಿ ರ್ಯಾಂಕ್ಗಳು ಬರ್ತಾ ಇರೋವಂಥದ್ದು. BCA, BCom, BBA ಎಲ್ಲದರೊಳಗಡೆನೂ ನಮ್ಮ ಮಕ್ಕಳು ರ್ಯಾಂಕ್ ಬರ್ತಿರೋವಂಥದ್ದು ಭಾಳ ಉಲ್ಲೇಖ ಮಾಡಬೇಕಾಗಿರುವಂಥದ್ದು. ಯಾಕಂದರೆ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ, ಅದು ಶಿವಮೊಗ್ಗದ ಗ್ರಾಮಾಂತರ ಪ್ರದೇಶದ ಸುತ್ತಮುತ್ತಲಿನಿಂದ ಬರುವಂಥ ವಿದ್ಯಾರ್ಥಿಗಳು ಈಗ 2457 ವಿದ್ಯಾರ್ಥಿಗಳು ಈಗ ಎಟ್ ಪ್ರೆಸೆಂಟ್, ಅಂದರೆ 24-25ನೇ ಸಾಲಿನಲ್ಲಿ ಓದಿದಂತಹ ಮಕ್ಕಳು ಈಗ ಅದನ್ನು ದಾಟ್ಬೋದು ಅನ್ನುವಂಥದ್ದು ನಮ್ಮ ಪ್ರಾಂಶುಪಾಲರ ಒಂದು ಉದ್ದೇಶ ಮತ್ತು ಅವರ ಆಸಕ್ತಿ ಇರುವಂಥದ್ದು. ಎಲ್ಲ ಸೇರಿ ನಮ್ಮದು ಪದವಿ ಮತ್ತು ಸ್ನಾತಕೋತ್ತರ ಎರಡೂ ಸೇರಿ 2457 ಜನ ಈಗ 24-25 ಅಕಾಡೆಮಿಕ್ ಇದರೊಳಗಡೆ ಇರುವಂಥದ್ದು. ಈ ವರ್ಷ ಇನ್ನೂ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಒಂದು. ಇನ್ನೊಂದು, ಅಲ್ಲಿ ನಿಮಗೆ ಗೊತ್ತಿರೋಂಗೆ 2006-7ರಲ್ಲಿ ಪ್ರಾರಂಭ ಆದಂಥದ್ದು ಈ ಕಾಲೇಜು. KR ಪುರಂನಲ್ಲಿ ಒಂದು ಎರಡು ಸಣ್ಣ ಕಟ್ಟಡದಲ್ಲಿ ಪ್ರಾರಂಭ ಆಗಿದ್ದು 127 ಜನ ಮಕ್ಕಳಿದ್ರು. ಇವತ್ತು ನಮಗೆಲ್ಲರಿಗೂ ಭಾಳ ಹೆಮ್ಮೆ ಅಂದರೆ 2500ಕ್ಕಿಂತ ಜಾಸ್ತಿ ಮಕ್ಕಳು ಈ ನಮ್ಮ ಪದವಿ ಕಾಲೇಜಿನಲ್ಲಿ ಓದ್ತಾ ಇರೋವಂಥದ್ದು. ಮತ್ತು ಅಲ್ಲಿ ಏನು ಬಾಪೂಜಿ ನಗರದಲ್ಲಿ ಆಯಿತು ಈ ಕಾಲೇಜು, ಆ ಸಂದರ್ಭದಲ್ಲಿ ಅಲ್ಲಿಯ ಒಂದು ಸಣ್ಣದಾಗಿ ಪ್ರಾರಂಭ ಆಗಿ, ಅಂದರೆ ಕಟ್ಟಡ ಪ್ರಾರಂಭ ಮಾಡಿ ಇವತ್ತು ಅದ್ಭುತವಾದಂಥ ಒಂದು ಕ್ಯಾಂಪಸ್ಸನ್ನೇ ನಿರ್ಮಾಣ ಮಾಡೋ ಹಂತಕ್ಕೆ ಆಗಿದೆ. ನಾವು ಇತ್ತೀಚೆಗೆ ನಮ್ಮ ಉನ್ನತ ಶಿಕ್ಷಣ ಸಚಿವರನ್ನ ಭೇಟಿ ಮಾಡಿ ಇನ್ನಷ್ಟು, ಯಾಕಂದರೆ ಶಿವಮೊಗ್ಗ ಅಂತ ಊರಿನಲ್ಲಿ ಇಲ್ಲಿ ಬರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಯೂನಿವರ್ಸಿಟಿ ಕಾಲೇಜ್ ಆದಂಥ ಸಹ್ಯಾದ್ರಿ ಕಾಲೇಜಲ್ಲೂ ತುಂಬ ಡಿಮ್ಯಾಂಡ್ ಇದೆ. ಆದರೆ ಭಾಳ ಕಡಿಮೆ ದರದಲ್ಲಿ ಒಬ್ಬ ವಿದ್ಯಾರ್ಥಿಗೆ ಇವತ್ತು ಪದವಿ ಮತ್ತು ಸ್ನಾತಕೋತ್ತರ ಪದವಿ ಸಿಗುವಂಥದ್ದು ಆಗಬೇಕು ಅಂತ ಇನ್ನಷ್ಟು ಅಭಿವೃದ್ಧಿಗೆ ಅಂದರೆ ಇನ್ನಷ್ಟು ಕ್ಲಾಸ್ ರೂಮ್ಸು ಹೆಂಗೆ ಅಂದರೆ, ಒಂದೊಂದು ಸಲ ನಾನೇ ಅಲ್ಲಿಗೆ ಹೋದರೆ ಒಂದು ರೂಮಲ್ಲಿ 60 ಜನ ಕೂರುವಂಥ ಜಾಗದಲ್ಲಿ 100 ಜನ ಕೂರುವಂಥದ್ದನ್ನು ಕೂಡ ನಡೆಯುತ್ತೆ. ಅಂದರೆ BCAಗೆ ಹೆಚ್ಚು ನಮಗೆ ವಿದ್ಯಾರ್ಥಿಗಳು ಬರ್ತಾ ಇರೋವಂಥದ್ದು. ಅಂದರೆ ಇವತ್ತಿನ ದಿನ ಅಲ್ಲ, ತುಂಬ ಚೇಂಜಸ್ಸು. AI ಆದಮೇಲೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆದಮೇಲೆ BCAಗೆ ತುಂಬ ಜನ ಮಕ್ಕಳು ಬರೋವಂಥದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಹಾಗಾಗಿ ಒಂದು ಅಲ್ಲಿಯ ಅಭಿವೃದ್ಧಿಗೆ ಅಂತ ಮೊನ್ನೆ ಉಸ್ತುವಾರಿ ಸಚಿವರನ್ನಲ್ಲೂ ನಾವು ಕೇಳ್ಕೊಂಡಿದ್ದೀವಿ. ಮಾನ್ಯ ನಮ್ಮ ಪ್ರಾಂಶುಪಾಲರು ಮತ್ತು ಇಡೀ ತಂಡ 3.5 ಕೋಟಿಯಷ್ಟು ಒಂದು ಬೇಕು ನಮಗೆ. ಅದಕ್ಕೆ ಪ್ರಾಪರ್ ನಾವು ಒಂದು ಎಸ್ಟಿಮೇಷನ್ ಮಾಡಿ ಬಿಲ್ಡಿಂಗ್ ಎಕ್ಸ್ಟೆನ್ಷನ್ನು ಮತ್ತು ಪ್ರಯೋಗಾಲಯಗಳು ಬೇಕಾಗಿದೆ ನಮಗೆ ಇವತ್ತು.